ನಮಸ್ಕಾರ ಎಲ್ರಿಗೂ. ದಯಮಾಡಿ ಈ ಕನ್ನಡತಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಸಾಕಷ್ಟು ಆಡಿಯೋ ಬುಕ್ಗಳನ್ನ ಮತ್ತು ಕನ್ನಡ ಸಾಹಿತ್ಯ, ಕನ್ನಡಕ್ಕೆ ಸಂಬಂಧಿಸಿದ ಹಲವಾರು ವಿಡಿಯೋಗಳನ್ನು ನಿಮಗಾಗಿ ತರಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬಹಳ ಮುಖ್ಯ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಒತ್ತೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಕುಸುಮಾ ಸಿದ್ದೇಶ್ ಅನ್ನೋರು ಯಾವಾಗ ಹಾಕ್ತೀರಾ ಐದನೇ ಮಾಲಿಕೆಯನ್ನು ಅಂತ ಕೇಳಿದರು. ಇದು ಆರನೇ ಮಾಲಿಕೆ. ಐದನೇ ಮಾಲಿಕೆಯನ್ನು ನಾನು ಲೈವ್ನಲ್ಲಿ ಹೇಳಿದ್ದೆ. ಯಾರಾದರೂ ಒಬ್ಬರಾದರೂ ಕೇಳ್ತಾ ಇದ್ದಾರೆ ಅನ್ನೋದೊಂದು ಖುಷಿ. ಒಬ್ಬರು ಸಾವಿರವಾಗಲಿ ಲಕ್ಷ ಆಗಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಈ ಜಲಗಾರ ನಾಟಕ ಆಡಿಯೋ ಬುಕ್ನ ಮುಂದುವರಿಸ್ತಾ ಇದ್ದೀನಿ, ಆರನೇ ಮಾಲಿಕೆ. ಮುಂದೆ ಹಿಂದೆ ಆಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ತರುಣರಿಬ್ಬರು ಬರ್ತಾ ಇರ್ತಾರೆ, ಭಟ್ಟ ಬರ್ತಾನೆ. ಆನಂತರ ಆ ತರುಣ ಈ ಡಂಬಾಚಾರದ ಬದುಕು ಯಾಕೆ, ಹೇಳೋದೊಂದು ಮಾಡೋದೊಂದು, ಮೂರ್ತಿಗಳ ಮಾಡಿ ಆರಾಧಿಸುವರು ಅಂತ ಹೇಳ್ತಾರೆ. ಇನ್ನು ಕೆಲವೊಂದು ಸಲ ವೈಚಾರಿಕತೆಯನ್ನು ಮಾತಾಡ್ತಾರೆ, ನುಡಿಯೋದೊಂದು ಮಾತಾಡೋದೊಂದು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಒಬ್ಬ ಭಿಕ್ಷುಕ ಬರ್ತಾನೆ. ಕಣ್ಣಿಲ್ಲ ಹಸಿದಿಹೇನು ಸಾಯುತ್ತೀಹೇನಪ್ಪ, ಪುಣ್ಯಾತ್ಮರೇ ತಾಯಿ ತಂದೆ ಕಾಸು ಕೊಡಿರಪ್ಪ ಅಂತ ಹೇಳಿ ಭಿಕ್ಷೆಯನ್ನು ಬೇಡ್ತಾ ಇರ್ತಾನೆ. ಅವನ ಜೊತೆ ಇನ್ನೊಬ್ಬ ಯುವಕ ನಿಂತಿರ್ತಾನೆ. ಅವನು ಹೇಳ್ತಾನೆ, ಎರಡನೆಯ ತರುಣ ಹೀಗೆ ಹೇಳ್ತಾನೆ, ಕಾಸಿದೆಯೇ ನಿನ್ನ ಬಳಿ ಅಂತ ಇನ್ನೊಬ್ಬನನ್ನು ಕೇಳ್ತಾನೆ. ಅವನು ತಟಕ್ಕನೆ ಮೊದಲನೇ ತರುಣನ ಕಡೆಗೆ ತಿರುಗಿ ಕೇಳಿದಾಗ ಜೇಬಿನಲ್ಲಿ ಹಣ ಇದೆಯಾ ಅಂತ ಹೇಳಿ ಹುಡುಕ್ತಾನೆ. ಮೊದಲನೇ ತರುಣ, ಹಾಗಲ್ಲ ಮಿತ್ರ, ಕೊಡುವುದನ್ನು ನೋಡಿಕೊಡಬೇಕು. ನರ ಜನುಮವತ್ ಅಧಿಕ ವದರೊಳು ಗುರು ಹಿರಿಯರಿವರೆಂದು ದಾನ ಅಕ್ಕರು ಹರಿವರಲ್ಲೆಂದು ನೋಡದೆ ಮೂಢ ಮಾರ್ಗದಲ್ಲಿ ಕರೆದ ಪಾತ್ರಂಗಿತ್ತು ಪಾತ್ರನ ಪರಿಹರಿಸಲೀ ಎರಡರಿಂ ಸಂಹರಣ ವೈದು ಉದಾರ್ಜಿಸಿದ ಧನವರಸ ಕೇಳೆಂದ ಎಂಬ ವಿದುರನ ನೀತಿಯ ಅರಿಯೆಯ ನೀನು ಅಂತ ಹೇಳಿ ಕೇಳ್ತಾನೆ. ಅಂದರೆ ಕೊಡೋದನ್ನು ಕೂಡ ನೋಡಿ ಕೊಡಬೇಕು, ಯಾರಿಗೆ ಕೊಡಬೇಕು, ಏನು ಕೊಡಬೇಕು, ಅವನ ಅಂಗವೈಕಲ್ಯನ ಅಥವಾ ಏನು ಎತ್ತ ಅಂತ ನೋಡಿ ಕೊಡಬೇಕು, ಹಾಗೆ ಸುಮ್ಮನೆ ಕೊಡಬಾರ್ದು, ಇದು ವಿದುರ ನೀತಿ ಅಂತ ಹೇಳಿ ಹೇಳ್ತಾನೆ. ಇವನೇನು ಕುರುಡನೇ, ಇವನು ಬಲು ಸೋಮಾರಿ, ನೋಡೆನಿತು ಬಲಶಾಲಿಯಾಗಿ ಹನು ನೋಡು, ದುಡಿಯಬಾರದೆ ಇವನು, ಭಿಕ್ಷುಕರ ದೆಸೆಯಿಂದ ದೇಶವೇ ಹಾಳಾಯಿತು ಅಂತ ಹೇಳಿ ಕುರುಡನ ಹತ್ರ ಹೋಗ್ಬಿಟ್ಟು, ಲೋ ನಿನ್ನ ಕಣ್ಣು ಕುರುಡೇನೋ ಟಕ್ಕ, ಕಣ್ಣು ಕುರುಡಾಗಿದೆಯಾ ನಿನಗೆ ಅಂತ ಬೈತಾ ಇದ್ದಾನೆ. ಕಣ್ಣಿನ ರಪ್ಪೆ ಎಳೆದು ನೋಯಿಸ್ತಾನೆ ಕೂಡ. ತಿರುಕ ಕೂಗಿ ಗೋಳಾಡಿ, ಪರದೇಶಿಯಪ್ಪ, ಕಣ್ಣಿಲ್ಲವಪ್ಪ, ನಿನ್ನ ದಮ್ಮಯ್ಯ ಅಪ್ಪ, ನಿನ್ನ ಕಾಸೆನಗೆ ಬೇಡಪ್ಪ, ಕಣ್ಣು ಚುಚ್ಚಬೇಡಪ್ಪ ಅಂತ ಹೇಳಿ ಅಳ್ತಾನೆ, ಕೂಗಾಡ್ತಾನೆ ಆ ಮುದುಕ. ಜಲಗಾರನು ಓಡಿ ಬಂದು ತರುಣನನ್ನು ಎಳೆದು, ಜಲಗಾರ ಬಿಡಿರಪ್ಪ ಪಾಪ, ಹೊಟ್ಟೆಗಿಲ್ಲದೆ ಬಿದ್ದು ಸಾಯುವವಗೇತಕೀ ಗೋಳು ಅಂತ ಹೇಳಿ ಬೈತಾನೆ. ಮೊದಲನೇ ತರುಣ ಬಹಳ ಕೋಪದಿಂದ, ಸೊಕ್ಕೇನು ನಿನಗೆ, ತಿಂದ ಸೊಕ್ಕೆ, ಮೈಮುಟ್ಟುವೆಯಾ ಬಂದು? ಅವನನ್ನು ಒದ್ದು ನೂಕಿ ಹೋಗ್ತಾರೆ. ಆ ಜಲಗಾರನನ್ನು ಮೈ ಮುಟ್ಬಿಟ್ಟ, ಮೈಲಿಗೆ ಮಾಡಿಬಿಟ್ಟ ಅನ್ನೋ ಇದರಿಂದ ಅವನ್ನ ದೂಕಿ ಹೊರಗೆ ಹೋಗ್ತಾನೆ. ಆಗ ಜಲಗಾರ, ದೇವರೇ ದೇವರೇ, ಶತ್ರುಗಳ ಕಾಟವಾದರೂ ಬೇಕು ನಮಗಾಗಿ ಮಿತ್ರರೆಂಬುವ ನೆವದಿ ಮರುಕ ತೋರುವ ಜನರ ಕೃತ್ರಿಮದ ಕಾಟ ಬೇಡ. ಭಟ್ಟನಾದರೂ ಬೈದು ಹೋದ. ಬಡ ಜನರಿಗಾಗಿ ಮರುಗುವ ಇವರು ಭಿಕ್ಷುಕನ ಕಣ್ಣಿರಿದು ಒದ್ದು ತೆರಳಿದರು. ಮರುಕದಿಂದ ನಿನಗೇನು ಬೇಕಣ್ಣ ಅಂತ ಹೇಳಿ ಕೇಳ್ತಾನೆ ತಿರುಕ. ಸಾಯುತಿಹೆನಪ್ಪ, ಹೊಟ್ಟೆಗಿಲ್ಲದೆ ತುತ್ತು ಅನ್ನ ಹಾಕುವೆಯಪ್ಪ. ಜಲಗಾರ, ಬಡವರಿಗೆ ಬಡವರಲ್ಲದೆ ಬೇರೆ ಗತಿಯುಂಟೆ? ಲೋಕದಲ್ಲಿ ಕಂಬನಿಯನೊಂದು ಒರೆಸಿದ ನರನೇ ಧನ್ಯ, ನಿಟ್ಟುಸಿರನೊಂದ ಸಂತೈಸುವೆನೆ ಮಾನ್ಯ. ಹಸಿದ ಹೊಟ್ಟೆಗೆ ಮರುಗಿ ತುತ್ತೊಂದ ನೀಡುವನೇ ಶಿವನೇ ಗಿಣೆ. ಹೆರರ ಗೋಳನು ಕಂಡು ಎದೆ ಬೆಂದು ಬಟ್ಟೆಗೆಟ್ಟೊಬ್ಬನನು ಕೈ ಹಿಡಿದು ಜೀವನದ ಕರಿಮಣಿಯ ಕತ್ತಲಲಿ ಕಿರಣವೊಂದನು ತಂದು ಭರವಸೆ ನೀಯುವಾತನೇ ಋಷಿ. ಅದೇ ಪೂಜೆ, ಧರ್ಮ, ಯೋಗ, ಭಕ್ತಿ. ಎದ್ದೇಳು ಭಿಕ್ಷುಕನೇ, ನನ್ನನ್ನದೊಳೆ ಮುಷ್ಟಿ ನಿನಗಿಕ್ಕಿ ಶಿವಪೂಜೆ ಮಾಡುವೆನು. ನೀನೆನ್ನ ಸೋದರ, ನೀನೆನ್ನ ದೇಗುಲ, ನೀ ನನಗೆ ಪರಶಿವ, ಏಳು ಮೇಲೇಳು ಸೋದರನೇ. ತಿರುಕನನ್ನು ಕೈ ಹಿಡಿದು ಮೆಲ್ಲಗೆ ನಡೆಸ್ಕೊಂಡು ಹೋಗ್ತಾನೆ. ಅಂದರೆ ಇಲ್ಲಿ ಇದ್ದವ್ರು ಯಾವತ್ತೂ ಕೊಡೋದಿಲ್ಲ ಅನ್ನೋದೇ ಒಂದು ಮುಖ್ಯವಾದ ಸಾರಾಂಶ ಇದಕ್ಕೆ. ಬಡವರಿಗೆ ಬಡವರಲ್ಲದೆ ಬೇರೆ ಗತಿ ಉಂಟಾ ಅಂತ ಹೇಳಿ ಕೇಳ್ತಾನೆ. ಯಾರು ನಿಜವಾಗ್ಲೂ ಮಾನವೀಯತೆಯನ್ನು ಮೆರೀತಾರೆ ಅವರೇ ನಮ್ಮ ನಿಜ ನೆಂಟರು ಅನ್ನೋದನ್ನು ಕೂಡ ಇಲ್ಲಿ ಹೇಳುವಂಥದ್ದು. ಲೋಕದಲ್ಲಿ ಕಂಬನಿಯನೊಂದು ಒರೆಸಿದ ನರನೇ ಧನ್ಯ, ಅವನೇ ನಿಜವಾದ ಮನುಷ್ಯ. ನಿಟ್ಟುಸಿರನೊಂದ ಸಂತೈಸುವವನೇ ಮಾನ್ಯ. ಆ ನಿಟ್ಟುಸಿರನ್ನ ಬಿಟ್ಟು ಆ ನೋವನ್ನು ಸಂತೈಸ್ತಾನಲ್ಲ, ಅವನೇ ನಿಜವಾದ ಮಾನ್ಯ ಮಾನವೀಯತೆಗೆ ಅಂತ ಹೇಳಿ ಹೇಳ್ತಾನೆ. ಹಸಿದ ಹೊಟ್ಟೆಗೆ ಮರುಗಿ ತುತ್ತೊಂದ ನೀಡುವೆನು, ಅವನು ನನ್ನ ಅನ್ನದಲ್ಲಿ ನಿನಗೊಂದು ಮುಷ್ಟಿಯನ್ನು ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಜಲಗಾರನಿಗಿರುವಂತಹ ಒಂದು ಮಾನವೀಯತೆ ಬೇರೆ ಯಾರಿಗೂ ಇಲ್ಲ ಅನ್ನುವಂಥದ್ದು. ಸಾಯಂಕಾಲ ಭೂದೇವಿ ಬಂದು ಹಾಡ್ತಾಳೆ. ಸಾಯಂಕಾಲ ಇದು ಎರಡನೇ ದೃಶ್ಯ ಬಂದು, ದೂರದಿಂದ ಮೆಲು ನಡೆಯಲಿ ಸಂಜೆ ಬೆಣ್ಣು ಬರುವಳು, ಬಹುದೂರದಿಂದ ಬರುವಳು, ನೀಲ ಗಗನದಾಚೆಯಿಂದ ನಲಿದು ತೇಲಿ ಬರುವಳು, ತವರೂರಿನಿಂದ ಬರುವಳು, ಸರಸದಿಂದ ತೊರೆಯ ತಡಿಯ ಮೇಲೆ ನಡೆದು ಬರುವಳು, ಸುಖ ಶಾಂತಿಗಳನ್ನು ತರುವಳು, ಸೆರಗಿನಿಂದ ಗಿರಿವನಗಳ ಮುಸುಗು ತೇರಿ ಬರುವಳು, ಮನಮೋಹಿಸುತ್ತಾ ಬರುವಳು, ಹಾಡುವ ವಿಹಂಗಮಗಳ ಗೂಡಿ ಕಟ್ಟಿ ಬರುವಳು, ನಲಿದಾಡಿ ಆಡಿ ಬರುವಳು ಗೆಜ್ಜೆಗಳನ್ನು ಗಲಿರೆನಿಸುತ್ತ ಹೆಜ್ಜೆ ಇಡುತ್ತ ಬರುವಳು ನಸು ಲಜ್ಜೆಯಿಂದ ಬರುವಳು. ವ್ಯೋಮವಳ ಮಣಿಕಿರೀಟ ಭೂಮಿ ಪಾದಪೀಠವು ವನಧಾಮ ಹಸುರಿನುಡುಗೆಯು ಇಂದು ಅವಳ ಮಕುಟಮಣಿಯು ತಾರೆ ನನ್ನ ಗಿಡಗಳು ಕುರಿ ಲೋಳಿ ನೀಲಮೇಘವು ತಣ್ಣ ನೆಲರ ಕೂಡಿಯಾಡಿ ಮೌನದಿಂಬರುವಳು ಅನುರಾಗದಿಂದ ಬರುವಳು. ಗೂಢತರದ ಶಾಂತಿಯಿಂದ ಜಗದೆವೆಗಳ ಮುಚ್ಚುತ್ತ ವೈಯಾರದಿಂದ ಬರುವಳು. ದಿನದ ಬೇಗೆಯಿಂದ ಬೆಂದು ಬಲು ಬಳಲಿಹ ಭೂಮಿಗೆ ವಿಶ್ರಾಂತಿ ಇತ್ತು ಬರುವಳು. ನಲಿ ನಲಿಯುತ್ತ ಮೇಲು ನಡೆಯಲಿ ಸಂಜೆ ವೆಣ್ಣು ಬರುವಳು, ನೋಡದು ತೇಲಿ ಬರುವಳು, ಹೋಗುತ್ತಾಳೆ. ಜಲ ಅಂದರೆ ಇಲ್ಲಿ ಭೂಮಿಯ ಒಂದು ಪ್ರಕೃತಿಯ ಮಾತೆಯ ಒಂದು ನಿಲುವನ್ನು ಕುವೆಂಪು ಅವರು ಹೀಗೆ ವರ್ಣಿಸ್ತಾ ಇದ್ದಾರೆ. ಇದಾದ ನಂತರ ಜಲಗಾರನು ಪೊರಕೆ ಬುಟ್ಟಿ ಹಿಡಿದು ಮತ್ತೆ ಪ್ರವೇಶಿಸ್ತಾನೆ. ಎನಿತು ಸೊಗಮಿ ಎಲ್ಲರೂ ದುಡಿದು ಬಳಲಿದ ಮೈಗೆ ದುಃಖವೆಂಬುದು ಸುಖದ ಕಿಂಕರನು. ಬಾಳೆನಿತು ಸವಿಗನಸು ಬಾಳ್ ಸವಿಯ ಸಿರಿ ಇದೇರ್ ಸಾವಳುಕು ಬರಿಯ ಬಡತನ ಮಲ್ತೆ ಸೌಮ್ಯ ಮಲ್ತೆ. ಒಂದು ಎತ್ತರವಾದ ಅರೆಯ ಮೇಲೆ ಕೂರುತ್ತಾನೆ. ಎಷ್ಟೊಂದು ದುಡಿದು ಬಂದಿರತಕ್ಕಂಥ ಈ ಮೈಗೆ ದುಃಖವೆಂಬುದು ಸುಖದ ಕಿಂಕರನು. ಸಾಕಾದಾಗ ನಿದ್ದೆನೇ ಒಂದು ಒಳ್ಳೆಯ ಅಸ್ತ್ರ ಆಗಿರುತ್ತೆ. ಆದರೆ ಅದಕ್ಕೂ ಮಿಗಿಲಾಗಿ ದುಃಖ ಅನ್ನೋದು ಸುಖದ ಕಿಂಕರ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಬಾಳೆನಿತು ಸವಿಗನೆಸು ಬಾಳ್ ಸವಿಯ ಸಿರಿ ಇದಿರ ಸಾವಳ್ಕು ಬರಿಯ ಬಡತನ ಮಲ್ತೆ ಸೌಮ್ಯ ಮಲ್ತೆ ಅಂತ ಒಂದು ಮಾತಲ್ವ. ಬಾಳು ಅನ್ನೋದು ಒಂದು ಸವಿಗನಸು, ಹೀಗೆ ಇರಬೇಕು ಅನ್ನೋದು ನಮ್ಮ ಒಂದು ಕನಸು, ಅದೊಂದು ಸವಿಗನಸು. ಬಾಳ್ ಸವಿಯ ಸಿರಿ ಇದರ್ ಸಾವಳ್ಕು ಬರಿಯ ಬಡತನ ಮಲ್ತೆ ಸೌಮ್ಯ ಮಲ್ತೆ ಅಂತ ಹೇಳಿ ಒಂದು ಎತ್ತರದ ಅರೆಯ ಮೇಲೆ ಕೂರ್ತಾನೆ. ಮೂಡಿ ಬಾ ಚಂದಿರನೇ ಬಾಳು ಸವಿ ಎಂಬುದು ಜಗಕ್ಕೆಲ್ಲ ಸಾರುತ್ತ ಮೂಡಿ ತಾರಕೆಗಳಿರ ಜೀವದ ಆನಂದವನ್ನು ತಿರಗೆಲ್ಲ ತೋರುತ್ತ ಬೀಸು ಬೀಸಲೇ ಮಂದ ಮಾರುತನೇ ಜೀವನದ ಬೇಗೆಯನ್ನು ತೋರುತ್ತ. ಬಾಳು ಚಿರವಲ್ಲದಿರ ಭೂಮಿ ಚಿರವಲ್ಲದಿರೆ ಜೀವದಾನಂದವರು ಚಿರವಲ್ಲವೇನೋ. ತೊಳಗುತಿಹ ಚುಕ್ಕಿಗಳೇ ಬಾಳ ಕಿರುಗೆಲಸವಿದು ಜಲಗಾರನೆಸಗುವಿ ಕಿರು ಕೆಲಸವಿದು ನಿಮ್ಮ ಕಾಂತಿಗಿಂತಲೂ ಚಿರ ಒಂದು ಧರ್ಮದ ಕಿರಿಯ ಕಾರ್ಯ ಶತಕೋಟಿ. ಸೂರ್ಯರಿಗೆ ಬೆಳಕು ಲೋಕ ಲಕ್ಷಕ್ಕೆ ಜೀವ ನಮ್ಮ ಬಾಳಿದು ಬರಿಯ ಮಾಯೆಯಲ್ಲ, ನಮ್ಮ ಕರ್ಮವು ಬರಿಯ ಕನಸಲ್ಲ ಅನ್ನೋದನ್ನು ಜಲಗಾರನ ಕೈಲಿ ಕುವೆಂಪು ಅವರು ಎಷ್ಟು ಒಂದು ದೊಡ್ಡದಾದಂಥ ಒಂದು ನೀತಿಯನ್ನೇ ಹೇಳಿಸಿದ್ದಾರೆ ಅಂತ ಕೂಡ ಹೇಳ್ಬೋದು.
ಮೂಡಿ ಬಾ ಚಂದಿರನೆ ಸವಿಯೆಂಬುದು ಜಗಕ್ಕೆಲ್ಲ ಸಾರುತ್ತ. ಏನೇ ಸುಖ ದುಃಖ ಇದ್ರೂ ಬದುಕು ಅನ್ನೋದು ಸವಿ ಅನ್ನೋದನ್ನು ಸಾರಬೇಕು ಅಂತ ಹೇಳಿ ಸೂರ್ಯನಿಗೆ ಹೇಳುವಂಥದ್ದು ಚಂದಿರನಿಗೆ. ಮೂಡಿ ತಾರಕೆಗಳಿರ ಜೀವದ ಆನಂದವನ್ನೆಲ್ಲ ತಿರುಗೆಲ್ಲ ತೋರುತ್ತ, ಬೀಸು ಬೀಸೆಲೆ ಮಂದ ಮಾರುತನೆ ಅಂತ ಹೇಳಿ ಆ ಒಂದು ಪರಿಸರಕ್ಕೆ ಜಲಗಾರನ ಕಡೆಯಿಂದ ಹೇಳ್ತಾರೆ. ಎಂಥ ಕಷ್ಟಗಳಿದ್ರೂ ಪ್ರಕೃತಿಯ ಸೌಂದರ್ಯವನ್ನು ಹೇಗೆ ನಾವು ಆಸ್ವಾದಿಸಬೇಕು ಅನ್ನೋದು. ಮತ್ತು ರೈತ ಬರ್ತಾನೆ, ಆಮೇಲೆ ಅವರ ನಡುವಿನ ಸಂಭಾಷಣೆ, ಇದು ನಂತರದ ಒಂದು ಮಾಲಿಕೆಯಲ್ಲಿ ಹೇಳಬಹುದಾದಂಥದ್ದು. ನಮಸ್ಕಾರ.